ಬಹುಶಃ ಇವತ್ತು ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಈ ಸಾರಿ ಪ್ರಧಾನಮಂತ್ರಿಗಳು ಆಗಬೇಕು ಅಂತೇಳಿ ದೇಶದಲ್ಲಿದ್ದಂತ ನೂರ ನಲವತ್ತು ಕೋಟಿ ಜನರು ಒಂದು ಸಂಕಲ್ಪವನ್ನು ಮಾಡಿದಾರ. ಏನ ಸಂಕಲ್ಪ? ನಾಲ್ಕು ನೂರು ಸ್ಥಾನಗಳು ಗೆಲ್ಲಬೇಕಾದ್ರಿಗಿನ ಆ ನಾಲ್ಕು ನೂರು ಸ್ಥಾನದಲ್ಲಿ ಬಳ್ಳಾರಿ ವಿಜಯನಗರ ಜಿಲ್ಲೆಯಿಂದ ರಾಮುಲು ಕೂಡ ಒಬ್ಬರು ಆಗ್ಬೇಕನ್ನಂತ ಸಂಕಲ್ಪವನ್ನು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಜನರು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ರಾಜಾಹುಲಿ ಅಂದ್ರೆ ಯಾರು? ಇವತ್ತು ರಾಜಾಹುಲಿ ಅವರು ಬಳ್ಳಾರಿ ಮತ್ತು ವಿಜಯನಗರದಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಪಕ್ಷವನ್ನು ಬೇಟೆ ಮಾಡ್ತಾ ಇದಾರ, ಬೇಟೆ ಮಾಡ್ತಾ ಇದಾರ. ನಿಮ್ಮೆಲ್ಲರೂ ಕೂಡ ಏನು ಯಡಿಯೂರಪ್ಪರನ್ನು ಭೇಟಿಯನ್ನು ಮಾಡ್ತಾ ಇದಾರೋ, ಖಂಡಿತವಾಗಿ ಒಂದು ಸಮಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿಯಲ್ಲಿ ಬೇಟೆಯನ್ನಾಡಿದಾರ. ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಎರಡು ಸ್ಥಾನಗಳಿದ್ವು. ಆ ಎರಡು ಸ್ಥಾನಗಳಿಂದ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು ಪರಿಶ್ರಮದಿಂದ, ಅಂದ್ರೆ ಯಡಿಯೂರಪ್ಪರ ಪರಿಶ್ರಮ ಅಂದ್ರೆ ಹೆಂಗಿರುತ್ತೆ ಅಂದ್ರೆ ಒಂದ್ ರೀತಿ ಯಡಿಯೂರಪ್ಪರ ಅಂದ ತಕ್ಷಣನೇ ಭಾರತೀಯ ಜನತಾ ಪಾರ್ಟಿಗೆ ಯಾವ ರೀತಿ ಮಹಾಭಾರತದಲ್ಲಿ ಭೀಷ್ಮಕ್ಕೆ ಎಷ್ಟು ಗೌರವವನ್ನು ಕೊಡ್ತೀವೋ, ಎಷ್ಟು ಭೀಷ್ಮನ ಯಾವ ರೀತಿಯಲ್ಲಿ ಆ ಸ್ಥಾನಗಳಲ್ಲಿ ಯಾವ ರೀತಿಯಲ್ಲಿ ಭೀಷ್ಮವನ್ನು ನೆರವೇರಿಸ್ತಾನೋ ಮಹಾಭಾರತದಲ್ಲಿ, ಆ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಭೀಷ್ಮ ಅಂದ್ರೆ ಸನ್ಮಾನ್ಯ ನಮ್ಮ ಯಡಿಯೂರಪ್ಪನವರು ಯಡಿಯೂರಪ್ಪನವರು. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಭೀಷ್ಮ ತರ ತರ ಭೀಷ್ಮ ಯಾವ ರೀತಿಯಲ್ಲಿ ಮಹಾಭಾರತವನ್ನು ಮುಂದುವರಿಸ್ಕೊಂಡು ಹೋಗ್ತಾನೋ, ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಮುಂದುವರಿಸ್ಕೊಂಡಿರುವಂತ ವ್ಯಕ್ತಿ ನಮ್ಮ ಭೀಷ್ಮ ಸನ್ಮಾನ್ಯ ಯಡಿಯೂರಪ್ಪನವರು. ಭೀಷ್ಮ ಅಂದ್ರೆ ಭೀಷ್ಮನ ಪ್ರತಿಜ್ಞೆ ಅಂದ್ರೇನೆ ಒಂದ್ ರೀತಿ ಒಂದು ಶಕ್ತಿ. ಭೀಷ್ಮ ಯಾವತ್ತೊಂದ್ಸರಿ ಪ್ರತಿಜ್ಞೆ ಮಾಡಿದ್ರೆ ಆ ಸಂಕಲ್ಪನ ಈಡೇರಿಸೋ ತನಕ ಆ ಭೀಷ್ಮನ ಪ್ರತಿಜ್ಞೆ ಅಂತೇಳಿ ಯಾವ ರೀತಿ ಮಹಾಭಾರತದಲ್ಲಿ ಹೇಳ್ತೀವೋ, ಭಾರತೀಯ ಜನತಾ ಪಾರ್ಟಿ ಕೂಡ ಯಡಿಯೂರಪ್ಪರ ಪ್ರತಿಜ್ಞೆ ಅಂದ್ರೆ ಅದು ಭೀಷ್ಮನ ಪ್ರತಿಜ್ಞೆ ಇದ್ದಂತೆ. ಸನ್ಮಾನ್ಯ ಯಡಿಯೂರಪ್ಪನವರು ಬರ್ತಾ ಇದ್ದಾರ? ಸನ್ಮಾನ್ಯ ಯಡಿಯೂರಪ್ಪನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರ? ಎಲ್ಲ ನಾಯಕರ ಪರವಾಗಿ, ನಿಮ್ಮ ಪರವಾಗಿ, ನನ್ನ ಪರವಾಗಿ.